ನಾವು ನಿಮ್ಗೆ ಏನ್ ಶಕ್ತಿ ಕೊಟ್ಟಿದ್ದೀವಿ, ನಾವು ಏನ್ ಮಾತು ಕೊಟ್ಟಿದ್ದೀವಿ, ನುಡಿದಂತೆ ನಡಿಬೇಕು, ನುಡಿದಂತೆ ನಡಿಬೇಕು. ಯಾರು ಬಸವಣ್ಣನ ನಾಡು ಈ ನುಡಿದಂತೆ ನಡಿಬೇಕು ಅಂತ ಹೇಳಿ ನಿಮ್ಗೆ ನಾವು ಶಕ್ತಿ ಕೊಟ್ಟಿದ್ದೀವಿ. ನೀವು ನಮ್ಗೆ ಏನ್ ಶಕ್ತಿ ಕೊಡ್ತೀರಿ congress ಪಾರ್ಟಿಗೆ? ವೋಟ್ ಗೀಟ್ ಅಲ್ಲ ರೀ, ಮನೆ ಮನೆಗೆ ಹೋಗ್ಬೇಕು, ನೀವು ತಂಡ ಮಾಡ್ಕೊಳ್ಬೇಕು. 15 ಜನ ಸೇರಿ ಒಂದೊಂದು ಪಂಚಾಯತಿ, ಎರಡೆರಡು ಪಂಚಾಯತಿ ನೀವು ಒಬ್ರು ಇರ್ಬೇಕು, ಲೋಕಲ್ ಅವರು ಸೇರ್ಸ್ಕೋಬೇಕು. ಇಲ್ಲಿ ಎಲ್ಲಾ ವರ್ಗದವ್ರನ್ನ, BLAಗಳನ್ನ, ಈ ಬೂತ್ ಲೆವೆಲ್ ಏಜೆಂಟ್ಗಳನ್ನ, ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನ, ಗೆದ್ದವರು, ಸೋತವರು, ಸೊಸೈಟಿ ಮೆಂಬರು, ಬೂತ್ ಏಜೆಂಟ್ ಆಗಿರೋರು, ಅವ್ರೆಲ್ಲ ಕರ್ಕೊಂಡು ಒಂದು ಪಟ್ಟಿ ಮಾಡ್ಕೊಂಡು, ವೋಟರ್ ಲಿಸ್ಟ್ ತೆಗೆದುಕೊಂಡು, ಒಂದು ಪಾಂಪ್ಲೆಟ್ ತೆಗೆದುಕೊಂಡು ಹೋಗ್ಬೇಕು. ನಾನು ಎಲೆಕ್ಷನ್ ಮುಗಿಸಿದ ಒಂದು ಮಾತು ಹೇಳಿದ್ದೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ಕೆರೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿರೋ ಮಾತ್ರ ಚಂದ ಅಂತ ಹೇಳಿದ್ದೆ. ಹೇಳಿದ್ದೆ ಇಲ್ಲ? ಈ ಅಧಿಕಾರ ದಾನ ಧರ್ಮ ಮಾಡುವ ಕೈ ವಿಧಾನಸೌಧದಲ್ಲಿ ಈ ಗ್ಯಾರಂಟಿ ಬಂದಿದೆ ತಾನೇ. ಈಗ ಏನಾಗಿದೆ? 5 ಬೆರಳು ಸೇರಿ ಕೈ ಆಯಿತು. 5 ಗ್ಯಾರಂಟಿ, 5 ಗ್ಯಾರಂಟಿ ಸೇರಿ ಕೈ ಗಟ್ಟಿಯಾಯ್ತು. ಯಾರ ಕೈ? ನಿಮ್ ಕೈ, ಜನರ ಕೈ, ಮತದಾರ ಕೈ. ಇದನ್ನ ನೋಡಿ ಕಮಲ ತೆರೆ ಮುದುರೋಯ್ತು, ತೆರೆ ಎತ್ತಿ ಬಿಸಾಕೊಂಡ ಇಬ್ರು ತಗೊಳ್ತಾ ಇದ್ದಾರೆ. ಅವ್ರು ಏನ್ ಬೇಕಾದ್ರೂ ಮಾಡ್ಲಿ, ಆದ್ರೆ ಕರ್ನಾಟಕ ರಾಜ್ಯ ಸಮೃದ್ಧಿ ಆಯ್ತು, ಕರ್ನಾಟಕ ರಾಜ್ಯ ಅಭಿವೃದ್ಧಿ ಆಯ್ತು. ಇದನ್ನ ಹೆಂಗ್ ತೋರಿಸ್ಬೇಕು ನೀವು? ನೀವೇನ್ ಮಾಡ್ಬೇಡಿ, ಮನೆ ಮನೆಗೆ ಹೋಗಿ ಅಕ್ಕ 5 ಗ್ಯಾರಂಟಿ ಬರ್ತಾ ಇದೆಯಾ, ಅಕ್ಕಿ ಬರ್ತಾ ಇದೆಯಾ, ಇನ್ನ ಯಾರು ಯುವಕರಿದ್ದಾರ ಹೇಳಿ, Current free current zero bill ಬರ್ತಾ ಇದೆಯಾ ಇಲ್ಲ? ಇದನ್ನ DK Shivakumar ಕಳ್ಸವ್ರೆ, ಸಿದ್ದರಾಮಯ್ಯ ಕಳ್ಸವ್ರೆ, MLA ಕಳ್ಸವ್ರೆ, ನಿಮ್ಮ ಹತ್ರ ಮಾತಾಡ್ಕೊಂಡು ಮಾತ್ರ ಹೇಳೋರೆ. ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಹೇಳಿ, ನಾವು ಅದನ್ನ ಸರಿ ಮಾಡ್ತೀವಿ ಅಂತ ಮಾತಾಡ್ಬಿಟ್ಟು ನೀವು ಉಪಕಾರ ಸ್ಮರಣೆ. ಇವತ್ತು ಸಿದ್ದರಾಮಯ್ಯವರ ಕೈ, DK Shivakumar ಕೈ, MLA ಕೈಯನ್ನ ಬಲಪಡಿಸಬೇಕು. ಅದಕ್ಕೆ ನಿಮ್ಮನ್ನ ಕಳಿಸಿದ್ದಾರೆ ಅಂತ ನೀವು ಹೋಗ್ಬೇಕು. ಇದನ್ನು ಮಾಡ್ತೀರಾ ಇಲ್ಲ? ಫಸ್ಟ್ ಎಲ್ಲ ವಿಡಿಯೋ ಮಾಡ್ತಾ ಇದೀವಿ, ಇದನ್ನ ತೋರಿಸ್ಕೊಳ್ಳಿ.